Hi friends, welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತು ನಾನು ಬೆಳಗಿನ ರೊಟೀನ್ ಅಂದರೆ ನನ್ನ ಕುಕ್ಕಿಂಗ್ ಕೆಲಸವನ್ನು ಮುಗಿಸ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದ ನಂತರ ನಮ್ಮ ಮನೆಯವರು ರೆಡಿಯಾಗು, ನಾವು ಜಮ್ನಾಥಗೆ ಹೋಗೋಣ, ಶ್ರಾವಣ ಇರೋದ್ರಿಂದ ಜಮ್ನಾಥ ಗುಡ್ಡಕ್ಕೆ ಹೋಗಿ ಬರೋಣ ಅಂತ ಹೇಳಿದರು. ಹಾಗಾಗಿಬಿಟ್ಟು ನಾನು ರೆಡಿ ಆದೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಯಾರಪ್ಪ ಅಂದರೆ ಈ ಕಡೆ ಚೈತ್ರ, ಈ ಕಡೆ ನೇತ್ರ, ನಡು ಮಧ್ಯೆ ಇರೋದು ನೇತ್ರ, ಈ ಕಡೆ ಕವಿತಾ ಅಂದ್ಬಿಟ್ಟು ಅವರು ನಮ್ಮ ಅಣ್ಣನ ಹೆಂಡ್ತಿಯರು ಫ್ರೆಂಡ್ಸ್ ಇಬ್ಬರು. ಹಾಗೆ ಈ ಕಡೆ ನನ್ನ ಫ್ರೆಂಡ್ ಕವಿತಾ ಅಂತ ಹೇಳ್ಬಿಟ್ಟು, ಈ ಕಡೆ ನಮ್ಮ ಇಬ್ಬರು ಬ್ರದರ್ಸ್ ನಿಂತಿದ್ದಾರೆ ನೋಡಿ. ಈ ಕಡೆ ನನ್ನ ಸೊಸೆ ದೀಕ್ಷಾ ಆಯ್ ಮಾಡ್ತಿದ್ದಾಳೆ. ಹಾಗೆ ಬಂದ್ಬಿಟ್ಟು ನಾವೆಲ್ಲ ಸೇರಿಕೊಂಡು ನಮ್ಮ ಮನೆಯವ್ರ ಆಟೋದಲ್ಲಿ ಜಮ್ನಾಥನ ಗುಡ್ಡಕ್ಕೆ ಹೊಂಟ್ವಿ. ಇವಾಗ ಜರ್ನಿ ಮಾಡ್ತಾಯಿದ್ದೀವಿ. ಎಲ್ಲರೂ ಹಾಯ್ ಅಂತ ಹೇಳ್ತಿದ್ದಾರೆ. ಹಾಗೆ ನನ್ನ ಸೊಸೆ ಬಂದ್ಬಿಟ್ಟು ದೀಕ್ಷಾ ಹಾಗೆ ರಾಯನ್ ಹಾಯ್ ಅಂತ ಹೇಳ್ತಿದ್ದಾರೆ. ಇವಾಗ ಫೈನಲಿ ನಾವು ಜಮ್ನಾಥ ಗುಡ್ಡಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ಏನಪ್ಪ ವಿಶೇಷತೆ ಜಮ್ನಾಥನ ಗುಡ್ಡದಲ್ಲಿ ಅಂತಂದು ಹೇಳಿದರೆ ಸ್ನೇಹಿತರೆ, ಅದು ಶ್ರಾವಣ ಮಾಸದಲ್ಲಿ ಭಾಳ ವೈಶಿಷ್ಟ್ಯತೆ ಪಡ್ಕೊಂಡಿದೆ ದೇವಸ್ಥಾನ. ಹಾಗೆ ಶ್ರಾವಣ ಶ್ರಾವಣ ಮಾಸದಲ್ಲಿ ವಿಶಿಷ್ಟವಾದಂಥ ಪೂಜೆಗಳು ಅಲ್ಲಿ ನೆರವೇರ್ತವೆ ಸ್ನೇಹಿತರೆ. ಹಾಗಾಗಿಬಿಟ್ಟು ನಾವು ಅಲ್ಲಿ ದರ್ಶನ ಮಾಡಿಕೊಂಡು ವ ಶ್ರಾವಣಕ್ಕೆ ಒಂದ್ಸರಿ ಅಲ್ಲಿ ಹೋಗ್ಬಿಟ್ಟು ನಾವು ದರ್ಶನ ಮಾಡ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಬರ್ತೀವಿ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾವು ಈಗ ಈಗ ಹೋಗ್ತಾ ಇದ್ದೀವಿ ನೋಡಿ. ಹಚ್ಚ ಹಸಿರಾದ ವಾತಾವರಣ ಎಷ್ಟು ಚಂದ ಕಂಗೊಳಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡಲಿಕ್ಕೆ ಒಂದು ಸುಂದರ. ಹೀಗೆ ಮ ಇವಾಗ ಮಳೆ ಬೀಳೋ ಸೀಸನ್ ಬೇರೆ ಐತಲ್ಲ, ಹಾಗಾಗ್ಬಿಟ್ಟು ಎಷ್ಟು ಚಂದ ಕಾಣ್ತಾ ಇದೆ ಹೋಗೋ ದಾರೀಲಿ ಅಂತ ಹೇಳ್ಬಿಟ್ಟು ಇವಾಗ ನಾವು ಖುಷಿಯಿಂದನೇ ಒಂದು ಸಾಂಗ್ ಪ್ಲೇ ಮಾಡ್ಕೊಂಡು ಎಲ್ಲರೂ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಏನೇ ಇದ್ರೂ ಒಂದು ಹೊರಗಡೆ ಹೋಗ್ತಾ ಇದೀವಿ ಅಂದರೆ ಅದ್ರದ್ದು ಖುಷಿನೇ ಬೇರೆ ಅಂತ ಹೇಳ್ಬೋದು. ಹಾಗೆ ಫ್ಯಾಮಿಲಿ, ಇನ್ನು ಫ್ಯಾಮಿಲಿ ಕುಟುಂಬದ ಜೊತೆ ನಾವು ಹೋಗ್ತಾ ಇದ್ವಿ ಅಂದರೆ ಆ ಖುಷಿನೇ ನಾನು ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಅನುಭವಿಸ್ದವ್ರಿಗೆ ಗೊತ್ತಿರ್ತೈತೆ ಅದ್ರದ್ದು ವ್ಯಾಲ್ಯೂ ಏನಂಬೋದು. ಇವಾಗ ನೋಡಿ ನಾವು ಫೈನಲಿ ಜಮ್ನಾಥನ ಗುಡ್ಡಕ್ಕೆ ರೀಚ್ ಆದ್ವಿ. ಇವಾಗ ನೀವು ನಮ್ಮ ಸಂಗಡ ನೀವು ಕೂಡ ಜಮ್ನಾಥನ ಗುಡ್ಡವನ್ನು ಭೇಟಿ ಹಾಕ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಫೈನಲಿ ಇಲ್ಲಿ ಬಂದ್ವಿ, ಇಳಿದ್ವಿ. ಹಾಗೆ ನೆಕ್ಸ್ಟು ಇವಾಗ ನೋಡಿ ಹಾಯ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ನನ್ನ ಮಗಳು ವೀಡಿಯೋ ಮಾಡ್ತಾವಳೆ. ಇವಾಗ ಸ್ನೇಹಿತರೆ, ಜಮ್ನಾಥನ ಗುಡ್ಡಕ್ಕೆ ಹೋದ್ಮೇಲೆ ಕೂಡ ಅಂಜನಾದ್ರಿ ಬೆಟ್ಟದಲ್ಲಿರುವಂಥ ಮೆಟ್ಲು ಹಾಗೆ ಇಲ್ಲಿ ಕೂಡ ಮೆಟ್ಲುಗಳು ಇದ್ದಾವೆ. ಅಂದರೆ ಅಂಜನಾದ್ರಿ ಬೆಟ್ಟದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಸ ಚಿಕ್ಕದಾಗಿ ಮೆಟ್ಲುಗಳಿದ್ದಾವೆ, ಹಾಗೆ ಇಲ್ಲಿ ದೊಡ್ಡದಾಗಿದೆ ನೋಡಿ. ಇಲ್ಲಿ ವಯಸ್ಸಾದಂಥವ್ರು ಹಾಗೆ ಹರಕೆ ಕಟ್ಟಿ ಇರ್ತಕೊಂಡು ಕಟ್ಟಿರ್ ಕಟ್ಟಿರುವಂಥವ್ರು ಇಲ್ಲಿ ಏನಪ್ಪ ಅಂದರೆ ಮೆಟ್ಲುಗಳನ್ನು ಹತ್ಬಿಟ್ಟು ಹೋಗ್ತಾರೆ. ಹಾಗೆ ನಡೆಲೆ ಮೆಟ್ಲು ಹತ್ತೋಕೆ ಆಗಲ್ಲ ಅನ್ನೋರು ಅಲ್ಲಿ ದಾರಿ ಕೂಡ ಇದೆ ಫ್ರೆಂಡ್ಸ್, ರೋಡ್ ಕೂಡ ಇದೆ. ಹಾಗಾಗ್ಬಿಟ್ಟು ವೆಹಿಕಲಲ್ಲಿ ಕೂಡ ಹೋಗ್ಬೋದು. ಇವಾಗ ಒಮ್ಮೆನೇ ಸಡನ್ನಾಗಿ ಮೆಟ್ಲು ಹತ್ತೋದ್ರಿಂದ ಒಂಥರ ಆಯಾಸ ದಣಿವು ಆಗುತ್ತೆ.
ಇದೇನಪ್ಪ ಅಂದರೆ ಒಂಥರ ಖುಷಿ ಜೋಶಿಂದನೇ ನಾವು ಮೆಟ್ಲು ಹತ್ಕೊಂತ ಹೋಗ್ಬೋದು ಅಂತಲೇ ನಾನು ಹೇಳ್ಬೋದು. ನೋಡಿ ಇಲ್ಲೆಲ್ಲ ನೇಚರ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ ಹೇಗೆಲ್ಲ ನಮ್ಮ ಮನೆಯವರಿಗೆ ಸುಸ್ತಾಯಿತು, ನಿಂತ್ಕೊಂಡ್ರು. ಈ ಕಡೆ ನಾವು ಬಡ ಬಡ ಬಂದುಬಿಟ್ವಿ ಹತ್ಬಿಟ್ಟು. ಹೀಗೆ ಕಾಯಿ ತೊಗೊಳ್ಳೋಣ ಅಂಥೇಳಿ ನಾವು ಕಾಯಿ ತೊಗೊಳ್ತಾ ಇದ್ವಿ. ಕಾಲು ತೊಳ್ಕೊಳೋರು ಕೆಲವೊಬ್ಬರು ಕಾಲು ತೊಳ್ಕೊತಾ ಇದ್ರು. ನೋಡಿ ಫೈನಲಿ ನಾವು ಜಂಬುನಾಥನ ಗುಡ್ಡಕ್ಕೆ ಗುಡ್ಡದ ಮೇಲ್ಗಡೆ ಬಂದ್ವಿ, ಈಗ ರೀಚ್ ಆದ್ವಿ. ಇವಾಗ ಎಂಟ್ರೆನ್ಸ್ ಒಳಗಡೆ ನಾವು ಬರ್ತಾ ಇದ್ದೀವಿ. ಇದು ನೋಡಿಬಿಟ್ಟು ಯಾವುದಪ್ಪ ಅಂದರೆ ಇದು ಏನಪ್ಪ ಅಂದರೆ ಗಂಗಾದೇವಿ ಬಾವಿ ಅಂತಲೇ ನಾವು ಹೇಳ್ಬೋದು. ಗಂಗಾದೇವಿ ಬಾವಿಯಲ್ಲಿ ನೀರಿರ್ತವೆ ಸ್ನೇಹಿತರೆ, ಉದ್ಭವ ನೀರಂತಲೇ ಹೇಳ್ಬೋದು. ಅಲ್ಲಿ ಪ್ರತಿನಿತ್ಯನೂ ನೀರಿರ್ತವೆ. ಹಾಗೆ ಶ್ರಾವಣ ಮಾಸದ ಕಡೆಯ ಸೋಮವಾರ ಗಂಗಾದೇವಿ ಬಾವಿಯನ್ನು ಪರಿಶುದ್ಧವಾಗಿ ತೊಳಿತಾರೆ ಸ್ನೇಹಿತರೆ. ತೊಳೆದುಬಿಟ್ಟು ನೀರು ತನ್ನಿಂದ ತಾನಾಗಿಯೇ ಉದ್ ಉದ್ಭವ ಆಗುತ್ತೆ ಆ ನೀರು. ಯಾರೆಲ್ಲ ದೋಷ ಆಗಿ ಯಾರೆಲ್ಲ ಯಾರಿಗೆಲ್ಲ ಮಕ್ಕಳಾಗಿರೋದಿಲ್ಲ ಅವರೆಲ್ಲ ಆ ನೀರನ್ನು ಹಾಕ್ಸ್ಕೊಂಡ್ರೆ ರೋಗ ರುಜಿನಗಳು ಇರ್ತಕ್ಕಂಥದ್ದು ಆ ನೀರನ್ನು ಹಾಕ್ಸ್ಕೊಳ್ಳೋದ್ರಿಂದ ಪರಿಹಾರ ಆಗ್ತವೆ ಆಗ್ತವೆ ಅಂತಲೇ ನಾವು ಹೇಳ್ಬೋದು. ಹಾಗಾಗ್ಬಿಟ್ಟು ನೋಡಿ ಈ ಕಡೆ ನಾವೆಲ್ಲ ಪ್ರದರ್ಶನ ಮಾಡಿಕೊಂಡು ಗಂಗಾದೇವಿ ಹಾಗೂ ನಾಗಪ್ಪ ಇವು ವಿಗ್ರಹಗಳಿದ್ವು, ಅವನ್ನ ನಾವು ನಾ ನಮಸ್ಕಾರ ಮಾಡಿಕೊಂಡು ಹಾಗೆ ನಂದಿ ವಿಗ್ರಹ ಇತ್ತು ಎಂಟ್ರೆನ್ಸು. ಇದೇ ನೋಡಿ ಸ್ವಾಮಿ ಜಂಬುನಾಥ ಸ್ವಾಮಿ ಇರುವಂಥ ದೇವಾಲಯ. ಒಳಗಡೆ ಬಂದರೆ ಮೂರು ತ್ರಿಮೂರ್ತಿಗಳು, ತ್ರಿನಂದಿಗಳು ಇದ್ದಾವೆ. ಅವನ್ನ ನಮಸ್ಕರಿಸಿ ನಾವೀಗ ಹೋದ್ವಿ ಒಳಗಡೆ. ಒಳಗಡೆ ಕ್ಯಾಮ್ರಾ ಅಲೋ ಐತಿ ಎಲ್ಲ ಅಂದ್ಕೊಂಡು ನಾವು ಹಂಗೆ ಹೋದ್ವಿ ಸ್ನೇಹಿತರೆ. ಇವಾಗ ಫುಲ್ಲು ಒಳಗಡೆ ಅವರು ಕ್ಯಾಮ್ರಾ ಫೋಟೋ ತೆಗಿಬೇಡ, ವೀಡಿಯೋ ತೆಗಿಬೇಡ್ರಿ ಅಂತ ಹೇಳಿದರು. ಹಂಗಾಗ್ಬಿಟ್ಟು ನಾವು ಈಗೆಲ್ಲ ಕಾಯೆಲ್ಲ ಒಡೆಸ್ಕೊಂಡು ಬಂದು ಎಲ್ಲರೂ ಗ್ರೂಪ್ ವೈಸ್ ಕೂತ್ಕೊಂಡು ನೋಡಿ ಎಲ್ಲರೂ ಕಾಮಿಡಿ ಮಾಡ್ಕೊತ ನಕ್ಕೊತ ದೇವಸ್ಥಾನದಲ್ಲಿ ಅವೆರಡು ಪಾಪುಗಳೇನು ಬಂದಿದ್ವಲ್ಲ ಅವನ್ನ ಆಡ್ಸ್ಕೊತ ಕೂತ್ಕೊಂಡು ಕಾಯೆಲ್ಲ ಹೊಡ್ಕೊಂಡು ತಿಂದ್ವಿ. ನೆಕ್ಸ್ಟ್ ಈಗ ಹೊರಾಂಗಣಕ್ಕೆ ಬಂದ್ವಿ. ನೋಡಿ ಹೊರಾಂಗಣಕ್ಕೆ ಬಂದರೆ ಎಷ್ಟು ಚಂದವಾಗಿದೆ ಅಂತಲೇ ನಾವು ಹೇಳ್ಬೋದು ಹೊರಾಂಗಣದಲ್ಲಿ. ಇವಾಗ ನೋಡಿ ಇಲ್ಲೆಲ್ಲ ಕರಡಿಗಳು ಇದ್ದಾವೆ ಅಂತಲೇ ಹೇಳ್ತಾರೆ. ಹಂಗಾಗ್ಬಿಟ್ಟು ಸಾಯಂಕಾಲ ಆದ ತಕ್ಷಣ ಎಲ್ಲರೂ ಬಂದಿರೋರೆಲ್ಲ ಮನೆಗಳಿಗೆ ಊರುಗಳಿಗೆ ಹೋಗ್ಬಿಡ್ತಾರೆ ಸ್ನೇಹಿತರೆ. ನೋಡಿ ಎಷ್ಟು ಚಂದವಾಗಿ ಪುರಾತನ ದೇವಾಲಯ ಕೂಡ ಹೌದಿದು. ಅದರದ್ದೇ ಆದಂಥ ವೈಶಿಷ್ಟ್ಯತೆ ವೈಷಮ್ಯಗಳನ್ನು ಇವಾಗ ಫೈನಲಿ ಎಲ್ಲ ದೇವಸ್ಥಾನದ ದಲ್ಲಿದೆ ದರ್ಶನ ಆಯಿತು ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾವೆಲ್ಲರೂ ಫೈನಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸಿತು ಆ ಕೋಲ್ಡ್ ವೆದರ್ಗೆ, ವಾತಾವರಣಕ್ಕೆ. ಇವಾಗ ನಮ್ಮ ಮಕ್ಕಳೆಲ್ಲ ಸೇರಿಕೊಂಡು ಅಲ್ಲಿರ್ತಕ್ಕಂಥ ಕುರ್ಕುರೆಗಳನ್ನು ತಗೊಂಡು ಚಿಪ್ಸ್ಗಳನ್ನು ತಗೊಂಡು ಬಂದರು. ಹಂಗಾಗಿ ನಾವು ಮೆಲ್ಲಕೆನೆ ಬಾಯಾಡ್ಕೊಂತ ತಿನ್ಕೊಂತ ಎಂಜಾಯ್ ಮಾಡ್ಕೊತ ನಾವು ಇಳಿಮುಖ ಅಂದರೆ ಇಳಿದುಕೊಂಡು ಹೋಗ್ತಾಯಿದ್ದೀವಿ ಮೆಟ್ಲುಗಳನ್ನು ಮೆಟ್ಲುಗಳನ್ನು ಇಳಿದುಕೊಂಡು. ಇವಾಗ ನೋಡಿ ಕಾಮಿಡಿ ಮಾಡ್ಕೊತ ನಮ್ಮ ಮನೆಯವರು ಓಡ್ಕೊಂಡು ಹೋಗ್ತಾ ಇದ್ದಾರೆ, ಓಡಿ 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 ಓಡಿ. ನೋಡಿ ಸ್ನೇಹಿತರೆ, ನಾನು ಕೂಡ ಅವ್ರ ಜೊತೆಗೆ ಟ್ರೈ ಮಾಡಿದೆ, ನನ್ನ ಕೈಲಿ ಓಡ್ಲಿಕ್ಕೆ ಆಗಲಿಲ್ಲ. ಇವಾಗ ನೋಡಿ ನನ್ನ ನಮ್ಮ ಅಣ್ಣ ಆಗ ನಮ್ಮ ಅತ್ತಿಗೆ ಅವ್ರ ಮಗಳನ್ನ ಕರ್ಕೊಂಡು ಕೈ ಹಿಡ್ಕೊಂಡು ಓಡ್ತಾವ್ರೆ.
ನಾವು ಕೂಡ ಅವ್ರ ಹಿಂದೆ ಓಡಿದ್ವಿ ಸ್ನೇಹಿತರೆ. ಏನಪ್ಪ ಗಾಯತ್ರಿ ಇದೆಲ್ಲ ಹೇಳ್ಕೊಂಡು ಜೋಕ್ ಮಾಡ್ಕೊಂಡು ನಗ್ತಾವಳೆ ಅಂತ ನೀವು ಅನ್ಬೋದು. ನನಗೆ ವಾಯ್ಸಲ್ಲಿ ಕೊಡಲಿಕ್ಕೆ ಸ್ನೇಹಿತರೆ ನಾನು ಕ್ಯಾಮ್ರಾವನ್ನು ಮೈಕನ್ನು ತೊಗೊಂಡಿಲ್ಲ ಇನ್ನು. ಹಾಗಾಗ್ಬಿಟ್ಟು ನಾನು ಮನೇಲಿ ಬಂದುಬಿಟ್ಟೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ರಿಯಲಿ ಅವ್ರ ವಾಯ್ಸು ನನಗೆ ಕೊಡಲಿಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ, ನಾನು ಮೈಕನ್ನು ತೊಗೊಂಡಿಲ್ಲ. ಆದರೆ ಆದರೆ ಅದಕ್ಕೆ ಅದಕ್ಕೋಸ್ಕರನೇ. ಇವಾಗ ನೋಡಿ ಎಂಟ್ರೆನ್ಸಲ್ಲಿ ಇಲ್ಲಿ ಹೊರಗಡೆ ಬಂದುಬಿಟ್ಟು ಇಲ್ಲಿ ಎರಡು ಮಕ್ಕಳಿದ್ವು, ಹಾಯ್ ಮಾಡ್ತಾಯಿದ್ದೇವೆ ಕ್ಯಾಮ್ರಾ ನೋಡಿಬಿಟ್ಟು. ಹಾಗಾಗ್ಬಿಟ್ಟು ನೋಡಿ ನೆಕ್ಸ್ಟ್ ನಾವು ಇದನ್ನು ನೋಡ್ಕೊತಾನೆ ನಾವೀಗ ಹೊರಟ್ವಿ. ಅಂದರೆ ಯಾವ ಕಡೆ ಹೊರಟ್ವಿ ಅಂತ ಹೇಳ್ಬಿಟ್ಟು ನೀವೇ ಗೆಸ್ ಮಾಡಿ ನೋಡಿ ಯಾವ ಕಡೆ ಹೊರಟ್ವಿ ಅಂತ. ಫೈನಲಿ ಮನೆ ಕಡೆ ಹೊರಟ್ವಿ ಸ್ನೇಹಿತರೆ. ಹಾಗಾಗ್ಬಿಟ್ಟು ಅಲ್ಲಿ ಮನೆ ಕಡೆ ಅಂತಂದು ಹೇಳಿದರೆ ನಾವು ಮನೆಗೆ ಹೋಗ್ತಾ ಇಲ್ಲ ಇನ್ನು. ಇಲ್ಲಿ ದಾರಿಯಲ್ಲಿ ಒಂದು ದೇವಸ್ಥಾನನೇ ಇದೆ. ಆ ದೇವಸ್ಥಾನ ಯಾವುದಂತ ನೀವು ನೋಡುವಂತ್ರಿ. ಇವಾಗ ನೋಡಿ ಫೈನಲಿ ಅಲ್ಲಿ ರಾಶಿ ಗುಡ್ಡ ಅಂತಂದು ನಾವು ಕರಿತೀವಿ ಅದಕ್ಕೆ. ಅಲ್ಲಿ ಎಷ್ಟು ಅಡಿ ಎತ್ತರದ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿದರಲ್ಲಿ ಫೈನಲಿ ಆಗಸ್ಟ್ ಹದಿನೈದು ಇದ್ದ ಕಾರಣ ಇವತ್ತು ಅಲ್ಲಿ ಧ್ವಜವನ್ನು ಬಾವುಟವನ್ನು ಹಾರಿಸಿದ್ದಾರೆ. ಹಾಗಾಗ್ಬಿಟ್ಟು ಈ ಕಡೆ ಬಂದ್ಬಿಟ್ಟು ಇಲ್ಲೆಲ್ಲ ಸಾಂಗ್ ಹಚ್ಕೊಂಡು ಹಾಗೆ ಆಟೋದಲ್ಲಿ ಎಂಜಾಯ್ ಮಾಡ್ಕೊತ ಹೋಗೋದೇ ಒಂಥರ ಮಕ್ಕಳಿಗೆ ಖುಷಿ ಅಂತಲೇ ನಾವು ಹೇಳ್ಬೋದು. ನೋಡಿ ಫೈನಲಿ ಬಂದ್ವಿ ನಾವು. ಯಾವ ದೇವಸ್ಥಾನ ಅಂದರೆ ಇದು ಏಳು ಮಕ್ಕಳ ತಾಯಮ್ಮ ದೇವಸ್ಥಾನ ಸ್ನೇಹಿತರೆ. ಇದು ಜಂಬುನಾಥ ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಇರೋದ್ರಿಂದ ದೇವಸ್ಥಾನ ಪ್ರಸಿದ್ಧಿ ಆಗಿರುವಂಥ ದೇವಸ್ಥಾನ ಕೂಡ ಇದು ಒಂದು ಹೌದು. ಹಂಗಾಗ್ಬಿಟ್ಟು ಏಳು ಮಕ್ಕಳ ತಾಯಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದು ಸ್ನೇಹಿತರೆ. ನೋಡಿ ಇಲ್ಲಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ವಾತಾವರಣ. ಹಾಗೆ ವಾತಾವರಣ ಅನ್ನೋದಕ್ಕಿಂತ ವಿಶಾಲವಾಗಿ ನೆಮ್ಮದಿಯಾಗಿ ಕುಳಿತುಕೊಂಡು ನಾವು ಧ್ಯಾನ ಕೂಡ ಇಲ್ಲಿ ಮಾಡ್ಬೋದು. ಇದು ಶ್ರೀ ವೇಣುಗೋಪಾಲ ಸ್ವಾಮಿ ದೇವರನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಈ ಕಡೆ ಬಂದರೆ ನೋಡಿ ಸ್ನೇಹಿತರೆ, ಇಲ್ಲಿ ಪಾದುಕೆಗಳಿದ್ವೆ ಅಮ್ಮನವು. ಏಳು ಏಳು ಮಕ್ಕಳ ತಾಯಮ್ಮ ಹಾಗೆ ಎಲ್ಲಮ್ಮ ದೇವರು ಕೂಡ ಇದ್ದಾವೆ ಇದರಲ್ಲಿ. ಎರಡು ದೇವಸ್ ಎರಡು ದೇವರು ಎರಡು ದೇವಸ್ಥಾನ ಒಂದರಲ್ಲೇ ಇದ್ದಾವೆ. ಈ ಕಡೆ ಬಂದುಬಿಟ್ರೆ ಗದ್ದಿಗೆಗಳಿದ್ದಾವೆ. ಇಲ್ಲಿ ಅಮ್ಮನ ಮೂರ್ತಿ ಇದೆ ಸ್ನೇಹಿತರೆ. ನಾವು ಲೇಟ್ ಆಗಿದ್ದರಿಂದ ದೇವರ ದರ್ಶನ ಒಳಗಡೆ ಇರುವಂಥ ದೇವರ ದರ್ಶನವನ್ನು ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಬಾಗಿಲು ಹಾಕಿಬಿಟ್ಟಿದ್ವು ದೇವಸ್ಥಾನಗಳು. ಹಾಗಾಗ್ಬಿಟ್ಟು ನೋಡಿ ಸ್ನೇಹಿತರೆ, ಫೈನಲಾಗಿ ನಾವು ಮುಗಿಸ್ಕೊಂಡು ಬಂದ್ವಿ. ಈಗ ಫೈನಲಾಗಿ ಮನೆ ಒಳಗಡೆ ಎಂಟ್ರಿ ಆದ್ವಿ ಸ್ನೇಹಿತರೆ. ಇವಾಗ ಬರ್ತಿದ್ದಂಗೆ ನಮ್ಮ ಒಳಗಡೆ ಬಂದೆ ನಾನು, ಎಲ್ಲರೂ ಬಂದ್ವಿ. ಬರ್ತಿದ್ದಂಗೆ ನಾನು ನಮ್ಮ ಸಿಸ್ಟ್ರೊಬ್ಬರು ಕೂಗಿದ್ರು, ಗಾಯತ್ರಿ ಬಾಯಿಲಿ ಅಂತ ಹೇಳ್ಬಿಟ್ಟು. ಏನಂತ ಹೇಳ್ಬಿಟ್ಟು ನಾನು ಈ ಕಡೆ ಹೋದೆ. ಇವಾಗ ನಮ್ಮ ಸಿಸ್ಟ್ರು ದೇವ್ರದ್ದು ಪ್ರಸಾದ ಇವತ್ತು ಆಂಜನೇಯ ಸ್ವಾಮಿ ಒಳಗೆ ಹೋಗ್ತಾ ಇದ್ದೇನೆ ಸ್ನೇಹಿತರೆ ನಮ್ಮೂರಲ್ಲಿ. ಹಾಗಾಗಿಬಿಟ್ಟು ಪ್ರಸಾದವನ್ನು ಅವ್ರು ಹಿಡ್ಕೊಂಡು ತಗೋ ಅಂತ ಹೇಳ್ಬಿಟ್ಟು ಕೊಟ್ಟರು ನನಗೆ. ಹೊಟ್ಟೆ ಬೇರೆ ಹಸಿವಾಗಿತ್ತು ಸ್ನೇಹಿತರೆ. ಹಂಗಾಗ್ಬಿಟ್ಟು ಪ್ರಸಾದನ ಹಂಚ್ಕೊಂಡು ತಿನ್ನೋಣ ಬರ್ರಿ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮ ಮಕ್ಕಳನ್ನ ಎಲ್ಲರನ್ನೂ ಕರಿತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಲಾಗನ್ನು ಇಲ್ಲಿಗೆ ಎಂಡ್ ಮಾಡಿ.